ಏನು ಯಾಕೆಂದ್ರೆ ಟೀಕೆ ಮಾಡೋರು ಇದ್ದೇ ಇರ್ತಾರೆ. ನಾನು ಹೇಳ್ತಾ ಇರ್ತೀನಿ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ. ಸೊ ಟೀಕೆಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. Will have to do our work irrespective of whatever may be. ಒಳ್ಳೆ ಕೆಲಸ, ಸೊ ಅದರಿಂದ ಅದನ್ನು ಮಾಡೋಣ. I think I stand. ಬೇರೆ ಬೇರೆ ವಿಚಾರಗಳೆಲ್ಲ ನಾನು ಈಗ ಜಾಸ್ತಿ ಮಾತಾಡ್ಕೊಂಡು ಹೋದರೆ ನಿಮಗೂ ಎಲ್ಲ ಕೂಡ ಭಾಳ ಇದಾಗ್ತದೆ. ನಾನು ಬರೀ ನನಗೆ ಗೊತ್ತಿಲ್ಲ ಬೆಂಗಳೂರು ಬಗ್ಗೆ ಚರ್ಚೆ ಮಾಡ್ತೀವಿ ಅಂತೇಳಿ. ನಾನು ಬೇರೆಯವರ ಆದರ್ಶ, ಅವರ ಅನುಭವಗಳು, ಅವರ ಅಸೆಂಬ್ಲಿಲಿ ಮಾಡಿದಂಥ ಮಾತು, ಪಾರ್ಲಿಮೆಂಟಲ್ಲಿ ಹೇಳಿದಂಥ ಮಾತು, ಅವ್ರು ತೆಗೆದುಕೊಂಡಂಥ ಪೊಲಿಟಿಕಲ್ ಸ್ಟ್ಯಾಂಡ್ಗಳು ಯಾವ ಸಂದರ್ಭದಲ್ಲಿ ಎಷ್ಟು ಎಷ್ಟು ಕಷ್ಟವಾದಂಥ ತೀರ್ಮಾನಗಳ ತೆಗೆದುಕೊಂಡಿದ್ರು ಅನ್ನೋದು ಕೂಡ ನಾನು ಸ್ವಲ್ಪ ಮೆಲುಕಾಕಿದ್ದೀನಿ. ಈಗ ಅದನ್ನು ಮಾತಾಡೋದು ಅರ್ಥ ಇಲ್ಲ. But as a good planner, as a good chief minister with a governance, ಅವರ ಪರಿಶುದ್ಧವಾದಂಥ ರಾಜಕಾರಣ, ಆಡಳಿತ, ಅವರ ದಕ್ಷತೆ, ಇವತ್ತು ರೂರಲ್ ಡೆವಲಪ್ಮೆಂಟ್ ಜೊತೆಗೆ ಅವತ್ತು ನೀರ್ ಸಾಬ್ಗೆ, ನಜೀರ್ ಸಾಬ್ ಅಂತ ನೀರ್ ಸಾಬ್ ಅಂತ ಕರಿತೀವಿ, ಅವ್ರಿಗೆ ಕೊಟ್ಟಂಥ ಇದು ಶಕ್ತಿ ಆವತ್ತಿನ ಕಾಲದಲ್ಲಿ ಆ ಬೋರ್ವೆಲ್ಗಳು ಮಾಡಿಸಿ ಇಡೀ ಒಂದು ಟ್ರಾನ್ಸ್ಫಾರ್ಮೇಷನ್ನೇ ಮಾಡಿದ್ರು ಡ್ರಿಂಕಿಂಗ್ ವಾಟರ್ ವಿಚಾರದಲ್ಲಿ. ಸೊ ಅಂಥ ವಿಚಾರಗಳೆಲ್ಲ ಕೂಡ ಇವತ್ತು ಕೂಡ ಇದೆ. ಬಟ್ ಏನಪ್ಪ ಅಂದರೆ ನಾವು ನೆನೆಸ್ಕೊಳ್ಳಲ್ಲ ಅಷ್ಟೇ, ಅವನ್ನ ಸ್ಮರಿಸ್ಕೊಳ್ಳಲ್ಲ, ಅದನ್ನೆಲ್ಲ ನಾವೆಲ್ಲ ಮರ್ತು ಬಿಡ್ತೀವಿ. ಇದೇ ನಮ್ಮ ಕೆಲವು ರಾಜಕಾರಣಿಗಳು ಪಬ್ಲಿಕ್ ಮೆಮೊರಿ ಭಾಳ ಶಾರ್ಪ್. ಬಟ್ ಆದ್ರೂ ಇವತ್ತು ಇಂಥ ಒಂದು ಈ ವೇದಿಕೆ ಮುಖಾಂತರ ಕರೆಸಿ ಅವ್ರ ಬಗ್ಗೆ, ಅವರ ಆಚಾರ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಅವ್ರು ಯಾವ ನಿಟ್ಟಿನಲ್ಲಿ ನಮ್ಮನ್ನು ತೆಗೆದುಕೊಂಡು ಹೋದರು ಅನ್ನೋ ದೃಷ್ಟಿಯಿಂದ ಆ ರೀತಿ ನಾವೆಲ್ಲ ಕೂಡ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಹಂಗೆ ನನಗೆ ದೇವರು ಭಗವಂತ ಒಂದು ಸಣ್ಣ ಅವಕಾಶ ಕೊಟ್ಟಿದ್ದಾನೆ. ಸೊ ಹಂಗೆ ದೇವರು, ನಾನು ಇನ್ನೊಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಹಂಗೆ ಕೊಟ್ಟಿರುವಂಥ ಅವಕಾಶದಲ್ಲಿ ಖಂಡಿತ ಈ ಬೆಂಗಳೂರು ನಗರಕ್ಕೆ ನಿಮ್ಮೆಲ್ಲರ ಬಯಕೆಯಂತೆ ನೀವು ಕೂಡ ಎಲ್ಲಿ ಬೇಕಾದ್ರೂ ಎಲ್ಲಿ ಕಸ ಇದೆ ಅಂತ ಒಂದು ಫೋಟೋ ಹೊಡೆದ್ಬಿಟ್ಟು ಆ ಸಾಕಿ ಹಾಕಿ ಪೋಸ್ಟ್ ಮಾಡಿದ್ರೆ ಒಂದು ಮೂರ್ನಾಲ್ಕು ದಿನದಲ್ಲೇ ಅದಕ್ಕೊಂದು ಉತ್ತರ ಬರ್ತದೆ ಬರ್ತದೆ ಕ್ಲೀನ್ ಮಾಡೋಂಥ ಕೆಲಸ. ಎಲ್ಲಿ ಗುಂಡಿ ಇದೆ, ಗುಂಡಿ ನಾನು ಡೆಲ್ಲಿಲೂ ನೋಡಿದ್ದೀನಿ, ಮುಂಬೈಲೂ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ, ಎಲ್ಲ ಕಡೆನೂ ಇಷ್ಟೇ. ಬಟ್ ಪಬ್ಲಿಕ್ ಸಿಟಿಸನ್ಸ್ ಕೂಡ ಕೋಪರೇಟ್ ಮಾಡಲೇಬೇಕಾಗ್ತದೆ. ಎಲ್ಲ ಗಾಡಿಗಳೆಲ್ಲ ಖಾಲಿ ಸೈಟ್ಗಳೆಲ್ಲ ಇಟ್ಕೊಂಡ್ಬಿಟ್ಟವ್ರೆ, ಯಾವ್ದಾವ್ದೋ ಕಾಲದಲ್ಲಿ ಇದು ಕೂಡ ಕೈ ಕಟ್ತಾ ಇಲ್ಲ. ಎಲ್ಲರೂ ಕೂಡ ಸುಮ್ಮನೆ ಬಿಸಾಕ್ಬಿಟ್ಟು ಗಾಡೀಲಿ ತಗೊಂಡು ಹೋಗ್ತಾರೆ, ಎಲ್ಲ ಬಿಸಾಕ್ಬಿಟ್ಟು ಹೊಂಟೋಗ್ತಾರೆ. ಈ ಮನೆಗೆ ಖರ್ಚು ಇದನ್ನ ಒಂದಷ್ಟು ಕಲೆಕ್ಟ್ ಮಾಡಬೇಕು ಕಸಕ್ಕೆ ಅಂತಂದ್ರೆ ಅದಕ್ಕೊಂದಷ್ಟು ಟೀಕೆ ಮಾಡ್ತಾರೆ. ಒಂದು ಇಪ್ಪತ್ತೈದು ರೂಪಾಯಿ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದೀವಿ, ಅದಕ್ಕೂ ಕೂಡ ಟೀಕೆ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ. Is a bit challenging job. By passion I have taken this responsibility. ಖಂಡಿತ ಏನೇ ಇರಲಿ, I will do my best. ನಿಮ್ದೆಲ್ಲ ಸಹಕಾರ ಇರಲಿ. ಇವತ್ತು ವಿಶೇಷವಾಗಿ ಬಂದು ರಾಮಕೃಷ್ಣ ಹೆಗಡೆಯವರ ಜನ್ಮದಿನ ನಾವು ಆಚರಣೆ ಮಾಡಿ ನೆಕ್ಸ್ಟ್ ಹಂಡ್ರೆಡ್ ಡೇಸ್ಗೆ ಹಂಡ್ರೆಡ್ ಇಯರ್ ನಾವು ಮಾಡ್ಬೇಕಾದ್ರೆ ಅವ್ರದ್ದೊಂದು ಹೆಸರು ಬೆಂಗಳೂರು ನಗರದಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳೋ ರೀತಿಯಲ್ಲಿ ಇರಬೇಕು.
ಒಂದು ಸರ್ಕಲ್ಲು, ರಸ್ತೆನೋ, ಒಂದು ಜಾಗನೋ, ಯಾವುದೋ ಒಂದು ಇತಿಹಾಸ ಪುಟಕ್ಕೆ ಸೇರುವಂಥ ಕೆಲಸವನ್ನ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿ, ಮತ್ತೆ ಅವ್ರ ಕುಟುಂಬದವರೇ ಮತ್ತು ಅವ್ರ ಅನುಯಾಯಿಗಳು, ಅವ್ರ ಕುಟುಂಬ ಅಂದ್ರೆ it is not his family. ಕುಟುಂಬ ಅಂತಂದ್ರೆ ನೋ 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 ಅವ್ರ ಕುಟುಂಬ ಅಂತಂದ್ರೆ ಎಲ್ಲರ ಅಭಿಮಾನಿಗಳು ಕೂಡ ಅವ್ರದ್ದೊಂದು ಕುಟುಂಬ. ಯಾಕೆಂದ್ರೆ ಅವ್ರು ಯಾರು ಕುಟುಂಬದ ಬಗ್ಗೆ ಚಿಂತೆ ಮಾಡಲಿಲ್ಲ, ರಾಜ್ಯದ ಬಗ್ಗೆ ಚಿಂತೆ ಮಾಡಿದ್ರು, ಸಮಾಜದ ಬಗ್ಗೆ ಚಿಂತೆ ಮಾಡಿದ್ರು, ಯುವಕರ ಬಗ್ಗೆ ಚಿಂತೆ ಮಾಡಿದ್ರು, ಯುವಕರು ಬೆಳೆಸುವಂತ ಪ್ರಯತ್ನವನ್ನು ಮಾಡಿದ್ರು. ಆ ಕುಟುಂಬಕ್ಕೆಲ್ಲ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.